ಏ ಆಯ್, ತಾಮ್ರದ ಏನ ಬಂತ್ ನೋಡಿ ಇಲ್ಲಿ ತಾಮ್ರದ.
ಏನಪ್ಪ, ಏನ್ ಬತ್ತ? ಅವಂಗ ಎದ್ದಾಡ್ಬೇಡಲ್ಲ.
ಹಂಗ ಏನಾಯ್ತು ಈಗ?
ಅಯ್ಯೋ ನೋಡೋನ್ ತಾಯಿನ. ಏ ಬಂಗಾರದ ತರ. ಹ್ಞೂ, ಮೆಂಬರ್ನ ಕರ್ಕೊಂಬ ಹೋಗಿ.
ಬಂದೈತಿ.
ನೋಡುನ್ ಏನದ ಕೇಳುನ್, ಮೆಂಬರ್ನ ಕರ್ಕೊಂಬ, ಊರ್ ಮೆಂಬರ್ನ.
ಹಾ.
ಹ್ಞೂ, ಲಗುನ ಹೋಗು. ಮೆಂಬರ್ ಬಸಪ್ಪನವ್ರನು ಕರ್ಕೊಂಬ, ನಮ್ಮ ಮನ್ಯಾಗ ಏನ ಎದ್ದದ ನಮ್ಮ ಮಾವು ಕರ್ಕೊಂಬ ಅಂದಾಳ ಮಾಯ ಅಂತ ಹೇಳು.
ಹಾ.
ಬರ್ರಿ ಚೇರ್ಮನ್ರ. ಈಗ ಅಲ್ಲಿ ಐತೆಪ್ಪ, ಹಾವು ಬಂತಂದ್ರ ನೋಡ್ ಮತ್ತೆ. ಹ್ಞೂ ನೋಡಪ್ಪ, ಸಾವಕಾಶ ಸಾವಕಾಶ.
ಯಾರಿಗೆ ಹೇಳಿಲ್ಲ?
ಏ ಯಾರು ಹೇಳಿಲ್ರಿ.
ಯಾರಿಗೆ ಹೇಳಿಲ್ಲ?
ಯಾರಿಗೆ ಹೇಳಿಲ್ಲ.
ಹಾ, ಚಲೋ ಮಾಡ್ರಿ ನೀವು. ಯಾರಿಗೆ ಹೇಳಿದ್ರೆ ನಿಮ್ ಜೋ ಹೊಡೆದ್ ಬಿಡೋರು.
ಏನ್ ನಾವು ಯಾರಿಗೆ ಹೇಳಿಲ್ಲ ನೋಡ್ರಿ, ಅದಕ್ಕೆ ಚೇರ್ಮನ್ ಕರ್ಕೊಂಬ ಅಂತ ಕಳಿಸಿದ್ರಿ.
ಆಯ್ತು. ಇವೆಲ್ಲ ಯಾರು ತಗೋತಾರ ನೋಡು, ಅವ್ರ ಮ್ಯಾಗ ಕೇಸ್ ಹಾಕ್ತಾರ.
ಅಯ್ಯ, ಏನ್ ಮಾಡ್ತೀನಿ ನೋಡಪ್ಪ, ನಿನ್ ತಿಳ್ದಂಗ ಮಾಡಂಗಾರ.
ಹ್ಞೂ, ಇದೆಲ್ಲ ಏನಂತಾರಲ್ಲ, ಪುರಾತನ ಇಲಾಖೆ ಹೋಗಿ ಇವೆಲ್ಲ ಗೌರ್ಮೆಂಟ್ಗೆ.
ಹ್ಮ್, ನಾವು ಕರ್ಕೊಂಬಂದದ್ದೆ ತಪ್ಪಾಗ್ಯದ್ನ, ಏನ್ರ ಮಾಡಿ.
ಇದು ಅಲ್ಲಿ ಸಿಕ್ತ್ರಿ ಅಲ್ಲಿ ಅಡ್ಡಾಗ.
ಹಾಂ, ಚಲೋ ಮಾಡ್ರಿ. ನನ್ನ ಖರ್ಚು ಕೇಸಿ ಇಲ್ಲಿ ಕಪ್ಪ ಅಂದ್ರೆ ಯಾರು ಮತ್ತವ್ರು ಏನು ತೋರಿಸಿ ಜೋ ಹೊಡೆದ್ ಬಿಡ್ತೀರಿ ಇವ್ನ.
ಹಾ.
ಜೋ ಹೊಡೆದ್ ಬಿಡ್ತೀರಿ.
ನಾನೇ ಹೇಳ್ದೆ ಹೋಗಿ ಬಸಪ್ಪ ಚೇರ್ಮನ್ ಕರ್ಕೊಂಬ ಅಂತ.
ಹ್ಞೂ, ಯಾರ ಮುಂದೆ ಹೇಳ್ಬೇಡ್ರಿ ನಾ, ಯಾರ ಮುಂದೆ ಹೇಳ್ಬೇಡ್ರಿ ನಾ. ಹಾಂ, ನಾ ಎಲ್ಲ ನೋಡ್ಕೋತೀನಿ.
ಹ್ಮ್, ಹೇಳ್ಬೇಡ್ರಿ ಅಂದ್ರ ಸರ್ಕಾರಕ್ಕ ಅದಕ್ಕ ಅಂದ್ರ.
ಇದೇನು ಪಂಚಾಯತಿಗೆ ಹೋಯ್ತೇನ್ರಿ ಇದನ್ನ?
ಇದು ನಾನು ಪುರಾತನ ಇಲಾಖೆ ಒಯ್ದು ಕೊಟ್ಟು ಬರ್ತೀನಿ.
ಅಯ್ಯೋ, ಬಂಗಾರ ಸಿಕ್ಕೈತಂತಲ್ಲ ಒಯ್ಯುಕ.
ಹಾಂ, ಬರ್ರಿ ಮೇಡಮ್, ಬರ್ರಿ.
ಮೇಡಮ್ ಯಾರ್ರಿ?
ಮೇಡಮ್ ಅವರು ನಮ್ಮ ಮ್ಯಾಗಿನ ಅಧಿಕಾರಿ ಅದಾರ ಇವರು. ನೋಡಿ, ಇವೆಲ್ಲ ಸಿಕ್ಕಾರ ನೋಡ್ರಿ ಮೇಡಮ್.
ಹೌದೇನ್ರಿ?
ದೂರ ದೂರ ಸರಿ, ಯಾರಿವ್ರು? ದೂರ ಸರಿ, ದೂರ ಸರಿ.
ಅಲ್ಲ, ಒಂದ್ ಸ್ವಲ್ಪ ಅಯ್ಯ
ಹೈ High high high
ಏ ನೋಡ್ತೇವ್ರಿ sir.
ತಡಿ ಅಪ್ಪ, ಒಂದಾಟ್ ನೋಡ್ತೀವಿ.
high high. ಬರ್ರಿ ನೋಡ್ರಿ ಮೇಡಮ್, ಇಟ್ಟೆಲ್ಲ ಸಿಕ್ಕ ನೋಡ್ರಿ.
ಹೌದೇನ್ರಿ?
ನಂಗೆ ಸಿಕ್ತಿರಿ ನಾ ಅಡ್ಡಾಗ. ನಾ ಹಿಂಗ ಗುದ್ಲಿ ತಗೊಂಡ್ ಹಿಂಗ ಹಾಕ್ದೆ, ಹಾಕ ನಾನೇ ಬಂದೇ ಬಿಡ್ತೀನಿ ಮ್ಯಾಗೆ.
ಏಯ್ ಹೈ ಹೈ.
ಓ, ಚಲೋ ಬಂದೈತಿ ತಮ್ಮ.
ಹಾ,
ಅಲ್ಲ, ಅದು ನೋಡೋಣ.
ಹಾ, ನೀವು
ತೋರಿಸ್ರಿ ತೋರಿಸ್ರಿ. ಹಾ, ಮೆಂಬರ್ ಸಾಹೇಬ್ರ ತೋರಿಸ್ರಿ, ಎಲ್ಲಾರು ಊರವ್ರು ನೋಡ್ಬೇಕಿಲ್ರಿ.
ಏ ಕೇಸ್ ಹಾಕದ್ರ ಮ್ಯಾಗ ಹಂಗೆಲ್ಲ ತೋರ್ಸ್ಬಾರ್ದು, ಏನ್ ಹೇಳ್ತೀನಿ ನಂಗೆ?
ಯಾರ?
ಹೌದೇನ್ರಿ?
ಹಾ ರೀ.
ತಿಪ್ಪಣ್ಣವ್ರ ಭಾಳ ಚಲೋ ಕೆಲಸ ಮಾಡಿದ್ರಿ. ಈಗ ಸರ್ಕಾರದಿಂದ ನಿಮ್ಗೆಲ್ಲ ನಾವು ಪರಿಹಾರ ಮಾಡ್ಕೊಡ್ತೀವಿ, ನಿಮ್ ಮನಿ ಕಟ್ಟಿಸ್ಕೊಡ್ತೀವಿ, ಎಲ್ಲ ನಿಮ್ಗೆ ಚಲೋ ಮಾಡ್ತೀವಿ.
ಹಾ ಹಾ ರೀ. ಅಜ್ಜಿ ಅಜ್ಜಿ ಮನಿ
ಡಬಲ್ ಡಬಲ್ ಫ್ಲೋರ.
ಬರ್ರಿ ಅಮ್ಮಾರ.
ಕಟ್ಸಿಕೊಡ್ತಾರ ನಾನು.
ಹಾ, ನಿಮ್ ಮನಿ ಎಲ್ಲಾ ಕಟ್ಟಿಸ್ಕೊಡ್ತೀವ್ರಿ, ಸರ್ಕಾರದಿಂದ ನಿಮ್ಗೆಲ್ಲಾ ಸಹಾಯ ಮಾಡ್ಕೊಡ್ತೀವ್ರಿ ನಾವು.
ಹಾ,
ಎಲ್ಲ ಸಹಾಯ
ಭಾಳ ಚಲೋ ಕೆಲಸ ಮಾಡಿದ್ರಿ ನೀವು.
ಚಲೋ ಕೆಲಸ ಆಯ್ತು ನೋಡ್ರಿ.
ಹೌದ್ರಿ,
ನಾ ಅಡ್ಡಾನ ಸಿಕ್ತಿರಿ, ಹಿಂಗ್ ಗೊದ್ಲಿ ತಗೊಂಡ್ ಹಿಂಗ್ ಹಾಕೊಂಡ್ ಮ್ಯಾಗೆ ಬಂದ್ಬಿಡ್ತೀರಿ.
ಮ್ಯಾಗೆ ಬರ್ತದ.
ಶಬ್ಬಾಷ್ ನೋಡ್ರಿ ನೀವು.
Thanks ರೀ, thanks ರೀ, thanks ರೀ.
ಏನು ಪುಣ್ಯ ಮಾಡ್ದವ್ರ ಯಪ್ಪ.
ಹಾಂ
ಆಯ್ತಾಯ್ತ್ರಿ, ಅದನ್ನೆಲ್ಲ ಮತ್ತೆ ಅದು ಭಾಳ ಇದು ಚಲೋ ಐತಿ.
ಮಾಡಿ ನಮಗ್ ಒಟ್ಟ ಅದನ್ನ ಸುಣ್ಣ ಹಾಕಿ ಎಲ್ಲ ಮಾಡಿ
ಈಗ ಅದ್ರ ಸುತ್ತಮುತ್ತ ಎಲ್ಲ ಸುಣ್ಣ ಹಾಕ್ಬೇಕು. ಅಕಸ್ಮಾತ್ ಹೇಳಕ್ ಬರೀ ಇಂಥ ಒತ್ತು ಎರಡು ಸಿಗ್ತಾ ಯಾರಿಗೆ ಗೊತ್ತು. ಹಾ ಹಾ, ಆಯ್ತು, ಇದನ್ನ ಒಯ್ದು ನಾನು ಆಫೀಸ್ನಾಗ ಇರ್ತೀನಿ, ಆಮೇಲೆ
ಹೌದ್ರಿ ಸರ್. ಹಾ,
ಹಾಂ ಹಾಂ
ಬರ್ರಿ. ಅದು ರಿಸ್ಟ್ರಿಕ್ಷನ್ ಏರಿಯಾ ಐತಿ, ಅಲ್ಲಿ ಯಾರು ಹೋಗ್ಬೇಡ್ರಿ ಹೇಳ್ತೀನಿ. ಇದು ಆಫೀಸ್ನಾಗ ಇರ್ತೀನಿ ನೋಡ್ರಿ, ನೀವು ಸನ್ಮಾನ ಮಾಡ್ತೀನಿ, ಬರ್ರಿ ಬರ್ರಿ ಅಜ್ಜಿ, ಇಬ್ರು ಕೂಡ ಸನ್ಮಾನ ಮಾಡ್ತೀನಿ ನಿಮ್ಗೆ.
ಹಾಂ ರೀ.
ಬರ್ರಿ ಬರ್ರಿ
ಸನ್ಮಾನ್ ರೀ.
ಏ ನಡಿ, ನೀ ಭಾಳ ಚಲೋ ಒಳ್ಳೆ ಕೆಲಸ ಮಾಡಿ ನೀನು ಕೊಟ್ಟು ನಮಗೆ ನಿಮ್ಮಂತ ಬರ್ರಿ,
ಬರ್ರಿ ಬರ್ರಿ ಅಮ್ಮ ಬರ್ರಿ.
ಹ್ಞೂ ಹಾಂ ಹಾಂ
ನಿಮ್ಮಂತ ಯುವಕರು ಬೇಕು ನಮಗ. ಪಟಕನ ಯಾರಿಗೆ ಸಿಗ್ತದೆ ಪಟಕನ ಒಳಗೆ ಇಟ್ಕೊಂಡ್ ಬರ್ತಾರ.
ಹಾಂ ಹಾಂ
ನೀನ ತೆಗೆದು ತೋರ್ಸೋದ್ರೆ ಇದನ್ನ ಪುರಾತತ್ವ ಇಲಾಖೆ ಕೊಟ್ಟು ಕಳಿಸಿ ನಿಮಗೆ ಏನ್ ಬರ್ಬೇಕಂದ್ರೆ ನಾವು ಒದಗಿಸಿ ಕೊಡ್ತೀನಿ.
ಸರ್. ಹಾಂ ರೀ, ಹಾಂ ರೀ,
ಹಾ,
ಹಾ ಹೌದು ಹೌದ್ರಿ
ಸಿಕ್ಕೈತೆಪ್ಪ ಅದು.
ಹೌದ್ರಿ, ನಿಮ್ಮ ಮೊಮ್ಮಗನ ಸಿಕ್ಕದ.
ಹೌದ್ರಿ, ಬರ್ರಿ ಬರ್ರಿ.
ಹಾಂ ರೀ.
ಮೇಡಮ್, ಇದು ಹಿಡ್ಕೋರಿ, ನಾ ಹೋಗಿ ಹಾರ ಶಾಲ್ ತೊಗೊಂಬರ್ತೀನಿ.
ಇದೇನ್ ಮಾಡ್ತೀರಿ ಮೇಡಮ್ ಅವ್ರ?
ಇದೆಲ್ಲ ನಾವು ಸರ್ಕಾರ ಕೊಡ್ತೀವ್ರಿ, ಎಲ್ಲಾ ಪುರಾತತ್ವ ಇಲಾಖೆ ಕೊಡ್ತೇವ್ರಿ. ಅವ್ರು ನಿಮ್ಗೆ ಏನಾರ ಸಹಾಯ ಒದಗಿಸಿ ಕೊಡ್ತಾರೆ.
ಹಾ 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 ಹಾ, ಚಲೋ ಆತ್, ಚಲೋ ಆತ್ರಿ.
ಅವರೆಲ್ಲ ನಿಮ್ಗೆ ಒಳ್ಳೇದ್ ಮಾಡ್ತಾರೆ.
ಹಾಂ, ನಂಗೆ ಹಿಂಗೆ ಅಡ್ಡನೇ ಸಿಕ್ತ್ರಿ. ತಾನು ನಮ್ಮ ಮಾಯ ಮೆಂಬರ್ ಕರ್ಕೊಂಬ, ಮೆಂಬರ್ ಕರ್ಕೊಂಬ ಅಂದ್ರಿ. ಪಾಟ್ನ ಹೋಗಿ ಮೆಂಬರ್ ಮನ್ಯಾಗ ಅವಾಗ ಕರ್ಕೊಂಬ ಅಂದಾರ.
ಭಾಳ ಚಲೋ ಕೆಲಸ ಮಾಡಿರಿ ನೀವು.
ಹಾಂ, thanks ರೀ, thanks ರೀ. ಇದೆಲ್ಲ ಸಿಕ್ತ್ರಿ ಅಡ್ಡನೇ.
ಹಾ ಹೌದು,
ಹಾಂ
ಮೇಡಮ್ ಹೇಳ್ರಿ.
ಚಲೋ ಕೆಲಸ ಮಾಡಿರಿ.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಚಪ್ಪಾಳೆ ಹೊಡೀರಿ.
ಹಾಂ.
ಮೇಡಮ್ ಹಾರ ಹಾಕ್ಬಿಡ್ರಿ. ಹಾಂ ತಗೋರಿ, ಗೌರ್ಮೆಂಟ್ ಕಡೆ ನಿಮ್ಗೆ ದೊಡ್ಡ ಗಿಫ್ಟ್ ಇದು.
ಅಯ್ಯವ್ವ.
ಆಯ್ ಗೌರ್ಮೆಂಟ್ ಬಾಳೆಹಣ್ಣು ಕೊಡ್ತಾ, ಬಾಳೆಹಣ್ಣು, ಈ ಬಾಳೆಹಣ್ಣು ಗೌರ್ಮೆಂಟ್ ಬಾಳೆಹಣ್ಣು ಕೊಟ್ಟ.
ತಿಪ್ಪನ್ಗೆ ತಿಪ್ಪನ್ಗೆ. ಒಳ್ಳೇದಲ್ಲ, ಅದನ್ನ ಆಫೀಸ್ನಾಗ ಕೊಡ್ತೀನಿ.
ಅದ ನೀವ್ರಿ ಗೌರ್ಮೆಂಟ್ ಆಯ್
ತಿಪ್ಪನ್ಗೆ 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 ತಿಪ್ಪನ್ಗೆ.
ಕೊಡ್ತಾ
ಬಾಳೆಹಣ್ಣು ಜೋಡ ಆದಿನ. ಹ್ಞೂ ತಗೋರಿಯಪ್ಪ.
ಗೌರ್ಮೆಂಟ್ ಬಾಳೆಹಣ್ಣು ಕೊಡ್ತಾ ತಿನ್ರಿ.
ಏಯ್, ಗೌರ್ಮೆಂಟ್ ಬಾಳೆಹಣ್ಣು ಕೊಟ್ಟತ್ತೇನ್ರಿ?
ಆಯ್ ಬಾಳೆಹಣ್ಣು ಗೌರ್ಮೆಂಟ್ ಬಾಳೆಹಣ್ಣು ಕೊಡ್ತು ಗೌರ್ಮೆಂಟ್.
ನೋಡು, ಹೊಟ್ಟೆ ಉರ್ಯಾಕತ್ತ.
ಏನಾದಿರಿ ನೀವು?
ಏ
ಅಲ್ಲ, ಅದಕ್ಕಂತೂ ನಿನ್ನ ಮೊಮ್ಮಗನಿಗೆ ಮಳ್ಳೈತಿ ತಿಳಿಯಂಗಿಲ್ಲ, ನಿನಗೂ ತಿಳಿಯಂಗಿಲ್ಲೇನು?
ಮಳ್ಳಂದ್ರ ಓಡೋಗಿ ನನಗೆ ತಿಳಿದ್ರು ಹೇಳ್ತೀನಿ, ಹೇಳಕ್ಕಾಗಿ ಓಡೋಗಿ ಕರ್ಕೊಂಬಂದ್ ನಾವು.
ಅಲ್ಲ ಬಸಪ್ಪ ಮೊದಲ ಮತ್ತೊಬ್ರು ಬಾಯಿ ಬಡ್ದು ರೊಕ್ಕ ತಿಂದು ಹೊಕ್ಕನವ.
ಹ್ಞೂ ತಿಂದೊಕ್ಕನ್ ಅಂತ ನೋಡಿ.
ಅಂತದ್ರಾಗ ಅವನು ಬಂಗಾರ ಸಿಕ್ಕಿದ್ದನ್ನು ಕೊಟ್ಟು ಕುಂತಿರಲ್ಲ ನೀವು, ಎಂತ ಶಾಣ್ಯರ ಅಂತೀನಿ.
ಹ್ಞೂ ಕೂತು ನೋಡವ್, ಅರ್ಧ ಕಿಲೋ ಬಂಗಾರದು.
ಹಾ, ನಿನಗರ ತಿಳಿಬಾರ್ದ?
ಹಾಂ ನೋಡಿ, ಏನು ಮಾಡೋದು ತಿಳಿದೇನು ಕೇಳ್ತಾನ ಹುಚ್ಕಂಡಿ ನಾಟ್ಯ. ಆ ಬಾಳೆಹಣ್ಣು ಕೊಡ್ತಾರ, ನಮ್ಮ ಬಾಳೆಹಣ್ಣು ತಿಂತೀನಿ ಅಂದ.
ಏಯವ್ವ, ಅಲ್ಲೋಡ ನೀನ ಇಷ್ಟು ಬಂಗಾರ ತಗೊಂಡೋಗಿ ಇವ ಅದು ಬಾಳಿಕಾಯಿ ಒಂದು ಕೈಯಾಗಿಟ್ಟು ಹೋಗ್ಬಿಟ್ರು.
ಹ್ಞೂ ಹ್ಞೂ ಬಂಗಾರ. ಹ್ಞೂ
ಈ ಜಿಕ್ಕೊಂತ ಬಂತು ನೋಡಿ ಇದು ಮುಂಡಾ ಮುಚ್ಚಿ ದಂಡಿ ಕಟ್ಟಿ.
ಹ್ಞೂ ಬತ್ತಲಿ ಮುಂದ ನೋಡಿ, ಹೊಟ್ಟಿ ಬಗ ಬಗ ಹೊಟ್ಟೆ ಉರಿಯಾಕತ್ತದ ಈಗ ನನಗೆ.
ಏನು ಬಿಟ್ಟೈತೆ.
ಬರ್ರನ ಹೋಗೋಣ, ಕರ್ಕೊಂಡು ಬಂದನೆ ಯವ್ವ, ಕರ್ಕೊಂಬಂದು ತೀರ ಇಂಥ ಹುಚ್ಚು ತಿಪ್ಪೆ ಅಂದ್ರೆ ನನಗೇನು ಇದನ್ನೇ ಇಲ್ಲ ನೋಡು.
ರೋಡ್ ಮೇಲೆ 10 ರೂಪಾಯಿ ಬಿದ್ರ ಮಂದಿ ಬಿಡಂಗಿಲ್ಲ.
ಬಿಡಂಗ. ಹ್ಞೂ
ಹಾ, ಹಂಗ ಹಂಗ ಎಂತ ಬಿಳಿ ಬಟ್ಟೆ ಹಾಕೊಂಡಾರ ಅಂದ್ರ ಬಗ್ಗಿ ತಗೊಂಡ್ ಜೇಬಿನಾಗ ಇಟ್ಕೊಂಡು ಹೋಗ್ತಾರ.
ಹೊಕ್ಕ.
ಇಂಥ ಕಾಲ್ದಾಗ ಅಟ್ಟಗನ ಬಂಗಾರನ ಅವ್ರಿಗೆ ದಾರಿ ಎರ್ದು ಬಾಳೆಹಣ್ಣು ಹಿಡ್ಕೊಂಡು ಓಡೇ ಬರ್ತಾನೆ ನಿನ್ನ ವಾ. ನನ್ನ ಹೊಟ್ಟೆ ಅಟ್ಟು ಉರ್ದಿರ್ಬೇಕು ಹೇಳಿ ನೋಡೋಣ.
ಬಾಳೆ ತಿತ್ತೀರಿ?
ತಿನ್ನಪ್ಪ ನೀನ ತಿನ್ನು, ಯಾವ್ದಾರು ಕೆಲಸ ಮಾಡಿ ಕೊಡ್ತಾನೆ.
ತಿನ್ನಪ್ಪ ತಿನ್ನ. ನೀನು
ಹಾ,
ಬಾಳೆಕಾಯಿ ಸಂಬಂಧ ಅರ್ಧ ಕೆಜಿ ಇದು ಮಾರದಲ್ಲೋ ನೀನು.
ಏನು
ಬಂಗಾರ ಕೊಟ್ಟಿಲ್ಲ ಗೌರ್ಮೆಂಟ್ಗೆ. ಹೇಳಿದ್ರ ಮನಿ ಬಾಗಿಲು ಇದ್ದೀವಿ, ಹೇಳಿದ್ರ ಒಂದ್ ಕ್ವಿಂಟಲ್ ತಂದು ಕೊಡ್ತಿದ್ದಲ್ಲ ಬಾಳೆಕಾಯಿ.
ಬಾಳೆಹಣ್ಣು ಕೊಟ್ರಲ್ಲ ಅವರು.
ನಮಗೋರ ಒಂದ್ ಮಾತು ಹೇಳ್ಬೇಕಿಲ್ಲ.
ಏನು ಮಾಡ್ತಾರೆ?
ಬಂಗಾರ ತಿನ್ನಕ್ ಕೊಡ್ತಾವ, ಬಾಳೆಹಣ್ಣು ತಿನ್ನಕ್ ಕೊಡ್ತದ.
ಆಯ್ತಪ್ಪ, ಈಗ ಸದ್ದು.
ಹಾ ನೋಡ್ ನೋಡ್ಗ,
ಹ್ಞೂ ಬಾಳೆಹಣ್ಣು ತಿನ್ನಕ್ಕೆ ಬರ್ತದ, ಬಂಗಾರ ತಿನ್ನಕ್ಕೆ ಬರ್ತದ.
ಅಲ್ಲಿ ಆ ಬಂಗಾರ ಮಾರಿದ ನೀನ್ ಕ್ವಿಂಟಲ್ ಗಟ್ಲೆ ಬಾಳೆಕಾಯಿ ಬರ್ತಿದ್ವಲ್ಲ,
ಈಗ
ಹೇಳ್ಬೇಕಿಲ್ಲ ಮೊದ್ಲೇ.
ನೀ ಕೇಳ್ಬೇಕಿಲ್ಲ.
ನಂಗೆ ಗೊತ್ತು ಸಿಗರ್ ನಮ್ಮ ಮಾಯಿ ಮೆಂಬರ್ ಕರ್ಕೊಂಡು ಮೆಂಬರ್ ಅಂದ್ರೆ ಮ್ಯಾಗ ಬಂದೆ.
ಏಯ್ ನೀನು ಮೆಂಬರ್ ಒಯ್ದೆ ಹೋಗುದು ಬರ್ಲಿ, ಹೋಗಿ ಹೋಗಿ ಆ 3 ಬಾಳೆಹಣ್ಣಿಗೆ ಬಂಗಾರ ಕೊಟ್ಟು ಬಂದಿತ್ತು.
ಹೋ ಹೋ, ಅವ್ರ ಒಳ್ಳೆ ಮೂಸ್ ನೋಡಲ್ಲ ಅವ್ರು, ಒಳ್ಳೆ ಮೂಸ್ ನೋಡಲ್ಲ ಬೇ ಅವ್ರನ್ನ, ಒಳ್ಳೆ ಮೂಸ್ ನೋಡಲ್ಲ ನಿನ್ನ ಅವ್ರು.
ಅದೇ ಅಂತೀನಿ.
ನೋಡುದಿಲ್ಲಪ್ಪ. ಈಗ ನೋಡು, ಈಗ ಇದನ್ನ ತಗಡ್ ಹಾಕಿ ಕೊಡ್ತಾನ ಈಗ ಅವ್ ಬಂದು.
ತೆಗಿಯೋದನ್ನ ಸಾಲ. ಹೋ ಹೋ, ಏ ತಗಡಲ್ಲ, ಮ್ಯಾಗಿಂದ ಒಂದು ಇದು ಹಾಕಿ ಕೊಡುದಿಲ್ಲ ಅವ್ರು.
ಒಂದು ಇದನ್ನ ಹಾಕುದಿಲ್ಲ ಅದನ್ನ, ಮುಗೀತು, ಇದ್ರಾಗೆ ಕುಂದ್ರು
ಹಾ,
ಇವನಂತ
ನಾವು.
30 ವರ್ಷ
ಇವನಂತ ಹುಚ್ಚನ ಎಲ್ಲಿ ನೋಡ್ಲಿಲ್ಲ.
ನೋಡ್ರಿ.
ಮೊದಲೇ ದೇವ್ರು ಒಂದ್ ಇದು ಕೊಟ್ಟಿರ್ತಾನ ಒಂದು.
ನನಗಾರ ಕರೆದಿದ್ದೆ ಅಂತಂದ್ರ ಹಂಗ ನಾನು ಅದು ಮುಚ್ಚಿಟ್ಟು ನೀ ಅರ್ಧ ನಾನು ಅರ್ಧ ತಗೋಬಹುದಾಗಿತ್ತ.
ಕಡೆಗ್ ನಾವ್ ಮಾರ್ಸ್ಕೊಡ್ತಿದೀವಲ್ಲ, ನಾವ್ ಮಾರ್ಸ್ಕೊಡ್ತಿದೀವಲ್ಲ.
ಶಾಲ್ ಕೊಟ್ಟಾರ ನೋಡಿ, ಶಾಲ್ ಕೊಟ್ಟಾರ, ಹಾರ ಕೊಟ್ಟಾರ.
ಅದನ್ನ ಹೊಸ್ಕೊಂಡ್ ಮಕ್ಕು.
ಸಿದ್ದವ ಕೈಗೆ ಬಂತು ತಾ ಬಾಯಿಗೆ ಬರ್ಲಾರ್ದಂಗ್ ಮಾಡಿದ.
ಬಾಳ ಮಾಡಿ ಯಾರೋ ನಿಮ್ ಹಿಂದಕಿನ ಕಾಲದಾಗ ನಿಮ್ಮ ಮಾವನೋ ನಿಮ್ ಮುತ್ತಜ್ಜನೋ ಯಾರೋ ಅದು ಹುಗ್ದಿಟ್ಟಂಗ್ ಕಾಣಿಸ್ತಾರ. ನಿಮ್ ಮನೆಗೇನವ್ರ ಯಾರ ಇಟ್ಟಾರ ನಿನ್ನ ಮುದುಕಿ ಅದು ಎಲ್ಲಿ ನಿಧಿ ಸಿಗ್ತದ?
ಯಾವಾದ್ರ ಇಡ್ಲಿ, ಇಟ್ಟದ್ ಬಾಯಿಗೆ ಬಂತು ಉಣ್ಗೊಡ್ಸ್ಲಿಲ್ಲ ನವ.
ಯಾಕ ಈಗ ಹೋಗಿ ಅದು ನಮ್ ಹಿರಿಯರು ತಗ್ಗು ತೋಡಿ ಇಟ್ಟಾರ, ಅದು ನಿಧಿ ಸಿಕ್ಕಿದಲ್ಲ ಅಂತ ಹೇಳಿ ವಾಪಸ್ ಕೇಳ್ರಿ.
ಬಡ ಬಡ ಹೋಗಿ ಏನ್ ಕೇಳು ನಾವ, ಯಾವ್ಯಾವ ಕೊಟ್ಟಾನವ ಅವ ಅಂದಿದ್ದೀನಿ ಹೇಳ್ತಾನವ್ರು ಕೊಡ್ತಾರ.
ದೊಡ್ಡ ದೊಡ್ಡವ್ರನ್ನ.
ಹ್ಯಾಂಗ ಸೇರಿಸ್ತದೆ?
ಹೆಂಗ್ ಸೇರ್ಸಿ?
ಸೇರ್ಸಿದ್ರು ಕೊಡ್ಬೇಕ ನಾವು ಹಳ್ಳಿ ನಮಗ.
ನೀ ನಾಲ್ಕು ಮಂದಿ.
ಆಯ್ ಬಾಳೆ ಅಂತೀನಿ ನಾಯಿ.
ಗೌರ್ಮೆಂಟ್ ಅಲ್ಲೇ ತಿನ್ನಪ್ಪ ಬಾಳೆಹಣ್ಣು ನೀನೇ.
ನೀವ್ ತಿನ್ರಿ.
ನಮ್ಮೇ ಹೊಟ್ಟೆ ಉರ್ಲಕತ್ತದ ಏನು ಬಾಳೆಹಣ್ಣು ಒಯ್ದು ಅಲ್ಲೇ ಬಡ್ಕೊ.
ಬಾಳೆಹಣ್ಣು, ಬಾಳೆಹಣ್ಣು.
ಬಾಳೆಹಣ್ಣು.
ಬಂಗಾರ ಹೋಗ್ಯದಂತ ನಾವು ಬಡ್ಕಾಕ್ತಿ
ಬಾಳೆಹಣ್ಣಿಗಾಗಿ ಬಂಗಾರ ಕೊಟ್ಟು ಕೂತಿದ್ದೆ ನಡಿ ಹೇಳು. ಮುಚ್ಚಂತ ನೀ ಮಾಡ್ಕೊತ ಕೂತ್ರ ಮೊದಲೇ ಮನ್ಯಾಗ ಯಾರು ಸಂಸಾರ ಮಾಡೋರಿಲ್ಲ, ಏನು ಹೇಳ್ತಿದ್ದೇನು?
ಬಡಿಬೇಡ ಬಡಿಬೇಡ.
ಏ ಹೋಗ್ ಬಿಡು ಬೇ, ಈಗೇನ್ ಹೊಳ್ಳಿ ಕೊಡ್ತಾರ ಏನವ್ರೇನ?
ಏನ್ ಏ.
ಇಸ್ಕೊಂಬ, ಮಾತಾಡಿ ಇಸ್ಕೊಂಬರ್ಲಿ.
ಈಗಿನೇ ಹೇಳ್ದಕ್ ಕೊಟ್ಟು ಬಂತೇಳಿ.
ನಾ ಕೊಟ್ಟ ಬಾ ಅಂದಿರ್ ನಿನಗ.
ಆ ಬಸಪ್ಪನ ಕರ್ಕೊಂಡ್ ಬಂದಾಗ ಈಗಿನ ಈಗ ಹೇಳ್ತಾಳ ನನಗ.
ನಡಿ ನೀ ಹುಚ್ಚ.
ನಮ್ ಬಂಗಾರ ನಮ್ಗ್ ವಾಪಸ್ ಕೊಡ್ರಿ ಅಂತ ನೀನ್ ನಿಂದ್ರು.
ಕೊಡ್ರಿ ಅಂತ ನೀನ್ ನಿಂದ್ರು.
ನಾವ್ ನಾಲ್ಕ್ ಮಂದಿನ ಕರ್ಕೊಂಡ್ ಬಂದ್ ಮಾತಾಡ್ತೀವಿ.
ಈಗ ಬಂಗಾರ ಕೊಡ್ರಿ ತಿಂದ್ರು ಮಾ.
ನಡಿ.
ಮೊದ್ಲೇ ಹೇಳ್ಬೇಕಿಲ್, ಕೊಡ್ತಿದ್ದಿಲ್ಲ ನಾನು.
ಇದನ್ನೆಲ್ಲ ಅವ್ರಿಗೆ ವಾಪಸ್ ಕೊಡವ ಎರಡು ಬಾಳೆಹಣ್ಣು.
ನಡಿ. ವಾಪಸ್ ಕೊಡೋ ಬಾಳೆಹಣ್ಣು.
ಬಾಳೆ ತಿಂದೇವಲ್ಲ ನಾವು.
ಇಲ್ಲ.
ಯಾಕ್ರ ಒಂದು ಕೊಡೋ.
ಯಾರ್ ಕುಡುಮ?
ಏ ಬಾಳೆಕಾಯಿ.
ಬಾಳೆಹಣ್ಣು ಕೊಡೋ.
ಬಂಗಾರ ವಾಪಸ್ ತಗೋ.
ಹುಚ್ಚರೊಳಗ್ ಹುಚ್ಚ ನೋಡಿ.
ಅದೇ ಅಂತೀನಿ.
ನಾ ಕೇಳ್ತೀನಿ ಬರ್ರಿ, ನನ್ ಬಂಗಾರ ನನ್ ಕೊಡಂಗಿಲ್ಲ.
ಇಸ್ಕೊ ಮೊದಲು.
ಅವನು ಮಣ್ಣೆಲ್ಲ ತುಂಬಿಟ್ಟದ ಒಳಗೆ ನೋಡ್ರ, ಎಲ್ಲ ಗಟ್ಟಿ ಬಂಗಾರ ಅದು.
ಮೆಂಬರ್ ಸರ.
ಹಾ ಹಾ ಏನಪ್ಪ? ಹಾ.
ಇದು ಬಾಳೆಹಣ್ಣ, ನಿಮ್ದು ಶಾಲ್ ಹಾರ ತಗೋರಿ, ನಮ್ದು ಬಂಗಾರ ಹೊಳ್ ಕೊಡ್ರಿ.
ಯಾವ ಬಂಗಾರ ಐತದ? ಪುರಾತತ್ವ ಇಲಾಖೆ ಕಳ್ಸಿದ್ವಿ ನಾವು. ಈ ಸಣ್ಣ ಸಣ್ಣ ಯಾಕೆ ಮತ್ತೆ ಯಾಕೆ ಬೇಕು?
ಮತ್ತೆ ಹಾಕ್ಬೇಕಂದ್ರ?
ಓ ಸರ್, ಗೊತ್ತಿರ್ಲಾರ್ದ ಕೊಟ್ಟಾರ್ರಿ, ಹುಚ್ಚದನ್ ಕೊಡ್ರಿ, ಅದು ಮನ್ಯಾಂದ ಅದಾವ್ರಿ ಅವು.
ಹೇ, ಮನೆ ಮನೆ ಅಂದಿದ್ರೆ ಹ್ಯಾಂಗ ಮಾತಾಡ್ತೀರ? ಅಣ್ಣ ಎಲ್ಲ ಸಿಕ್ಕದ ಹೇಳಿಲ್ಲ ಅಲ್ಲಿ.
ಇಲ್ರಿ.
ನಾವು ಕೇಳಿದ್ವಿ, ನಾಲ್ಕು ಸಲ ಕೇಳಿದ್ವಿಲ್ಲ.
ಅದು ಅಲ್ಲಿ ಒಲಿ ಮೊದ್ಲು ಒಲಿ ಹುಡಿದ್ರೆ ಅಲ್ಲಿ ಯಾರೋ ಇವ್ರು ಮುತ್ತಜ್ಜನ ಕಾಲಕ್ಕ ತೋಡಿ ಇಟ್ಟಿದ್ರಂತ್ರಿ. ಅದು ಬಂಗಾರ ಆದ್ರ ಗಟ್ಟಿ ಬರ್ತದ್ರಿ, ಅದು ಸರ ಗಿರ ಎಲ್ಲ ಬರ್ತಾವೇನ್ರಿ?
ಬಾಳೆಹಣ್ಣಲ್ಲ, ಬಂಗಾರ ಕೊಡ್ರಿ ಒಳ್ಳೆ ತೋರಿ.
ಏ, ಬಂಗಾರ ಹೋಯ್ತು, ಇಲಾಖೆ ಕಳ್ಸಿದೇನೋ ಅದನ್ನ ಹೊಳ್ಳಿ ಬರೋದಿಲ್ಲ ಈಗ ಅದು. ಎಲ್ಲ ಚೆಕ್ ಮಾಡ್ಕೊಂಡ್ ಕೇಸಿ ನಿಮಗೆ ಹೇಳಿಲ್ಲ, ಸಹಾಯಧನ ಕೊಡ್ತಾರ ಅವ್ರು ಬಂದ್ ಕೇಸಿ.
ಅವ ಹುಚ್ಚದನ ಕೊಟ್ಟಾನ, ಹಂಗ ಹೇಳಕ್ ಹೋಗ್ಬೇಡ, ತೊಗೊಂಡ್ ಹೊಳಿ ಕೊಡ ಅದನ್ನ.
ಯಾವ್ದು?
ನಿಂದು ಹಾರ, ನಿಂದು ಸಲ್ಲೆ ತಗೋ.
ಹಾರ ಸಲ್ಲೆ ಅದು ಗೋರ್ಮೆಂಟ್ ಬರ್ತದೆ ನಿಮಗೆ, ಒಟ್ಟರ ಒಳಗೆ ಹಾಕ್ತಾರ ಅವರು.
ಬ್ಯಾಡ, ನಮ್ ಬಂಗಾರ ಕೊಟ್ಟು ಬಿಡು.
ಬಂಗಾರ ಎಲ್ಲಿ ಹೋಯದ್ರಿ ಅವ?
ನಮ್ಮ ಮೈ ಮ್ಯಾಗಿಂದದು.
ಅಣ್ಣ ಕೊಡ್ರಿ ಮೆಂಬರ್ ಸಾಬ್ರ, ನಾ ತಲೆ ಹೊಡಿತ್ ನೋಡ್ರಿ ನಿಮ್ದು.
ಪೊಲೀಸ್ ಪೊಲೀಸ್ ಹಂಗಪ್ಪ ಏನು?
ಪೊಲೀಸ್ ಹಚ್ಚಿರಿ, ಯಾರು ಹಚ್ಚಿರಿ? ನಮ್ ಬಂಗಾರ ಕೊಡ್ರಿ, ನಮ್ಮ ಮಾ ಹೇಳತ್ತಾಳ ರೀ.
ನಮಗ್ ಬೇಕು.
ನಮ್ಗ್ ಕೊಡ್ರಿ.
ಅಲ್ಲ ಸರ್.
ಕಿಶೆದಾಗ ಏನ್ರ ಇಟ್ರಿ ಏನ್ರಿ?
ಹಾ, ಬರ್ರಿ ಇಲ್ಲಿ, ನೀವು ಹೇಳಿದ್ನಲ್ರಿ ಅದು. ಹಾ, ಸಿಕ್ಕದತ್ರಿ, ಹೊಳ್ಳಿ ಬಂದಾರ ಅವರು ಕೊಡತ್ತಂದ ಕೇಸಿ. ಬರ್ರಿ, ಜಲ್ದಿ ಬರ್ರಿ. ಹಾ.
ಕಿಶೆದಾಗ ಇಟ್ರಿ? ಇಲ್ಲ, ಏ, ಇಲ್ಲ.
ಬರ್ರಿ ಬರ್ರಿ.
ಕೊಡ್ರಿ ಸರ್, ಏನೋ ಹುಚ್ಚದನ್ ಕೊಡ್ರಿ.
ಏ, ಹಂಗ ನೀನು ತಿಳ್ದ ಮಾತಾಡ್ತಲ್ಲ.
ಏ, ಅವ್ ಹುಚ್ಚದನ್ರಿ ನೀವು.
ಏ, ಹುಚ್ಚದನೆ. ಅಲ್ಲೋ, ನಿಧಿ ಗೌರ್ಮೆಂಟ್ ಹೋಗ್ಕದ ಏನ್ ಸಿಕ್ಕರದು?
ಮುತ್ತೆ.
ಮತ್ತೆ ಅಂದ್ರೆ ಮತ್ತೆ ಕೊಡ್ಬೇಕಿತ್ತು, ಮತ್ತೆ ಕೇಳ್ದಿತ್ತು ನಮಗೆ.
ಹುಚ್ಚದನ್ರಿ ಸರ್, ಹುಚ್ಚ.
ಅವಾಗೆ ಮುಚ್ಚಿಟ್ಕೋಬೇಕಿಲ್ಲ, ನಮ್ಗೆ ಹೇಳ್ಬೇಕದನ್ನ. ಹಾ, ಮತ್ತೆ ಎಲ್ಲ ಹೇಳ ಕೊಟ್ಟು ಕಳಿಸಿ, ಕೊಡೋಣ ಎಲ್ಲಿ ಕೊಡು, ನಮ್ಮ ಮನೆ ತಗೊಳ್ಳೆ.
ಬಾಳಿಕಾಯಿ ಕೊಡಿಸ್ತಾರ್ರಿ.
ಕೊಡ್ರಿ ಸರ್, ಕೊಡ್ರಿ ಎಲ್ಲಿ?
ಏ, ಫ್ಯಾನ್ ಕಳಿಸಿ ಏನಂದು?
ಇಲ್ಲಿ ಬೇಕ್ರಿ ಬಂಗಾರ.
ಏಯ್, ಹೋಗೋ, ಸಾಕು ನಡಿ, ಮತ್ತೆ ಹೋಗ. ಇನ್ನೋ ಏನೋ ಏ ಮೇಡಮ್, ಇನ್ನೊಂದ್ 2 ಡಜನ್ ಬಳಿಗೆ ತಂದು ಕೊಟ್ರ ಅವ್ನಿಗೆ ಹೋಯ್ತಾನ.
ಓ ಸರ, ಕೊಡ್ರಿ ಕೊಡ್ರಿ, ನಮ್ ಬಾಳೆಹಣ್ಣು ಕೊಡ್ರಿ ನಮ್ಮ.
ತೆಪ್ಪನ.
ನಮ್ ಬಂಗಾರ ಕೊಡ್ರಿ, ನಮ್ ಬಂಗಾರ ಕೊಡ್ರಿ.
ತಿಪ್ಪಣ್ಣ, ಹೇಳು ಕೇಳಿಲ್ಲಿ.
ಹ್ಞೂ ರೀ.
ಅದು ಗೌರ್ಮೆಂಟ್ ಸ್ವತ್ತ, ಅಕಸ್ಮಾತ್ ನೀ ಏನಾದ್ರು
ಏ, ಹಂಗ್ಯಾಂಗ್ರಿ? ಅಲ್ರಿ ಸರ್, ಅದೇ ಜಾಗದಾಗ ಬಾಂಬ್ ಸಿಕ್ತಂದ್ರ ಒಯ್ದು ಒಳಾಗ್ತೀರಿ ನಮ್ಮನ್ನ. ಬಂಗಾರ ಸಿಕ್ತಂದ್ರ ನಿಮ್ದು, ಬಾಂಬ್ ಸಿಕ್ತ ನಮ್ದು ಅನ್ಸರ.
ಎರಡು ಚೆನ್ನಾಗಿ ಹೋನಿನ ಯಾರು ಹೇಳಿದ್ರಿ ಎಲ್ಲ ನಿಂಗೆ?
ನಮ್ಮ ಮಾಯ ಹೇಳಲ್ರಿ.
ಹಾ, ನಡೀತದ. ಈ ಸದ ಬಂಗಾರ ಸಿಕ್ಕರು ನಮ್ದೇ, ಬಾಂಬ್ ಸಿಕ್ಕರು ನಮ್ದೇ. ನೀನ್ ಏನು ಮಾಡೋದಿಲ್ಲ. ಈಗ ನೀವ್ ಏನಾದ್ರೂ ಈಗ ಬಾಯ್ ಕಿರಿಕಿರಿ ಮಾಡ್ತೀವೋ, ಒಳಗೆ ಹಾಕಿ ಬಾಂಬ್ ಇಡ್ತೇವೆ ನೋಡು.
ಹಾ, ಕೊಡಿ.
ಒಳಗೆ ಹಾಕಿ ಬಾಂಬ್ ಇಡ್ತೇವ್ರಿ.
ನಮ್ ಬಂಗಾರ ಬೇಕು.
ಬಂಗಾರ ಬೇಕು.
ಸರ್, ಅದು ಕೊಡ್ರಿ, ಅದು ನಿಧಿ ಅಲ್ರಿ, ನಿಧಿ ಅಲ್ರಿ ಅದು. ನಮ್ಗೆ ಹೇಳ್ಯಾರಿ, ನಮ್ ನಿಧಿ ಅಲ್ರಿ, ಕೊಡ್ರಿ ಸರ್ ಅದು.
ಏ, ಹೋಗ್ಯದ, ಎಲ್ಲಿ ಕೊಡೋಣ? ನಮ್ಮ ಮನೆ ತಂದು ಕೊಡ್ಲಿ ಏನ?
ನಮ್ಮ ಮನೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ಬಂಗಾರ ಬೇಕು, ಬಂಗಾರ ಬೇಕು.
ಬಂಗಾರ ಸಿಗೋವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಬಂಗಾರ ಸಿಗೋವರೆಗೂ ಹೋರಾಟ. ಧಿಕ್ಕಾರ ದಿಕ್.
ಎದ್ ನಡ್ರಿ, ಇದು ಆಫೀಸ್ ಐತಿ, ಇದು ಸರ್ಕಾರ ಆಫೀಸ್ ಐತಿ.
ನಮಗ್ ನ್ಯಾಯ ಸಿಗುವವರೆಗೂ ನಾವ್ ಹೋಗಂಗಿಲ್ರಿ. ನಮ್ ಹುಡುಗ ನಮ್ ಬಂಗಾರ ಕೊಡ್ಬೇಕು ನೀವು.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು. ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಏ ಅಪ್ಪ, ಬಂಗಾರ ಕೇಳೋಣ, ನೀರ್ ಹೋಗುತ್ತೆ. ಹೆಂಗದ ಲೆಕ್ಕ ನಿಂದು? ಬಂಗಾರ ತಂದು ಕೇಸ್ ನೀರ್ ಹೋಗೋದು ನೋಡವ. ಕೊಡು ನಮ್ ಬಂಗಾರ, ನೀರ್ ಉಗ್ಬೇಡ ನೀನು. ಊರ್ ಮಂದಿ ಎಲ್ಲ ನಗಾಗ ಮಾಡಿದ. ನೀ ಮಾಡೋದು ಒಂದ ಎರಡ, ನೀನು ತಿಪ್ಪ್ಯಾ ನಿಂದು ಬಾಳ ಇದು ಆಯ್ತು ನೋಡಿ.
ಮತ್ ಇನ್ನೊಂದ್ ಡಜನ್ ಬಾಳ ಇಸ್ಕೋತೀಯ?
ಬಾಳೆಹಣ್ಣು ಏನ್ ಇಸ್ಕೊತದ? ಬಾ ಸಾಕು.
ಈಗ ನೀರ್ ಹಾಕ್ಯಾರ.
ಹ್ಮ್.
ಉಗ್ತಾರ ಈಗ.
ಈಗ ಹೆಂಗ್ ಮಾಡ್ದ ಅಯ್ಯ?
ಹ್ಞೂ, ನಡಿ ಸೋಮ್ಯನ ನಡಿ, ಬೇಸಾಯ್ತು. ಭಜನೆ ಮಾಡಕತ್ತೇನ ಕೂತು ಇದ್ದದ್ದು ಮನ್ಯಾಗ ಇದ್ದದ್ದು ಬಂಗಾರ ಅದ ಕೊಟ್ಟು ಕೂತಲ್ಲ, ತಣ್ಣಗಾಯ್ತಲ್ಲ ಈಗ ಜೀವನಂದು.
ನನಗೆ ಗೊತ್ತ, ನೀನೇ ಕೊಡ ಅಂದಿಲ್ಲ ಹೋಗಿ.
ಮತ್ತೆ ಹೇಳ್ತಾನ ನಡಿ, ಏನ್ ಗೊತ್ತ?
ದೊಡ್ಡ ಬಿಲ್ಡಿಂಗ್ ಕಟ್ಸ್ಬೋದಿತ್ತಲ್ಲ, ದೊಡ್ಡ ಬಿಲ್ಡಿಂಗ್.
ಅದು ಗೊತ್ತಿಲ್ಲ.
ಈಗ ಅವ್ರ ನಿನ್ ಚಪ್ರನ ಹಾಕೊಡುದಿಲ್ಲ ನಿಮ್ ಮನೆಗೆ.
ಶಾಪ್ರ ಒಂದ್ ಕಟ್ಗೆ ನೆಡಕ.
ನೀನು ಹಾಕಿದಿ ಮುದುಕಿ.
ನಾ ಬ್ಯಾಡ ಅಂದೆ, ಹಾಗೆ ಬಿಟ್ಟು ತಪ್ಪ ಮತ್ತ ತಣ್ಣಗಾಯ್ತಲ್ಲ.
ಏನಾರ ಸಿಕ್ಕಿತ್ತಂದ್ರ ನಾ ಈ ಊರೇ ಕೊಂಡ್ಕೊಂಡ್ ಬಿಡ್ತಿದ್ದೆ ಅಲ್ಲಿ. ಬಾ ಬೇ ಬಾ, ಅವ್ನ ಮಗಲೇನ್ ನಿಂದಿರ್ತಿ ಬಾ.
ನನಗ್ ಸಿಕ್ಕಿದ್ರ ಪಂಚಾಯತ್ಯಾಗ ನಾನು ಮೆಂಬರ್ ಆಗಿ ದೊಡ್ಡ ಬಂಗ್ಲೆದಾಗ ಕುಂದಿರ್ತಿದ್ದೆ. ನೀನ್ ಹಣ ಐತ್ಲಿ ಎಲ್ಲ ಕೊಟ್ಟು ಕುಂತಿ, ಈಗೇನ್ ಮಾಡ್ತಿದ್ದೆ ಅಂತ ಕೇಳ್ತಿ. ಹೇಳಕ್ ಏನೈತಿ ಎಲ್ಲ.
ನಡಿ, ಈಗ ನಾವು ದುಡ್ದು ನಮ್ಗೆ ಉಳಿಯುದಿಲ್ಲ. ಈಗ ದುಡ್ಕೊಂಡ್ ಕೇಸ್ ತಿನ್ನು, ನೀನು ಶಾಣೆ ಆಗಿ ದುಡ್ಡಾಗಕ್ ಹೋಗಾಕತ್ತಿ. ನಡಿ ಹೋಗುನ್ ನಾವು.
ಎಲ್ಲ ನನ್ನಿಂದ ಆಯ್ತಲ್ಲ.
ಆ, ನಾನು ನಿಂದೆ ಆಯ್ತು. ಮತ್ತೆ ಯಾಕೆ ಹೋಗೋದ್ಯಾಕ? ನಡಿ. ಅವ್ರು ಕೊಟ್ರ ನಮ್ಮ ಹಣೆ ಬರ್ದಾಗ ಇದ್ರ ಕೊಡ್ತಾನೆ, ಇರ್ಲಿಕ್ಕಂದ್ರ ಅದೇ ಇಟ್ಟು ತಿಂದು ಮುಂದಕ್ಕೆ ಹೋಗೋದ್ನಾಕ ಅವ. ಅದೇ ಇಟ್ಟು ತಿನ್ನುವಲ್ಯಾಕ, ತಿಂದು ಕೇಸಂದ್ರ ದೊಡ್ಡವ ಆಗೋದ್ನ್ಯಾಕ ಹೋಗು. ನನ್ನ ಏನು ಮಾಡೋ ನಾನು? ತಿಂದ್ರ ಮತ್ತು ಕೊಟ್ರ ತಿಳ್ದವ ಅಂದ್ರೆ ಕೊಡ್ಬೇಕು.
ಕೊಡ್ಲಿಕ್ಕಂದ್ರ ಅವ್ರು?
ಕೊಡ್ಲಿಕ್ಕಂದ್ರೆ ತಿಂದು ಹಾಳಾಗಿ ಹೋಗೋದ್ನ್ಯಾಕ, ದುಡ್ಕೋತ ತಿನ್ಕೋತ ಹೋಗುನ್, ದುಡ್ಡು ತಿನ್ಕೋತ.